ಅಣ್ಣ ಅಣ್ಣ ಅಣ್ಣ, ನೀನ್ ಒಳಗಡೆ ಹೋಗು, ಸೈಕಲ್ ನಾನು ಇಡ್ತೀನಿ.
ಹ್ಮ್, ನೀನ್ ಸೈಕಲ್ ಇಡ್ತೀಯಾ? ಬೇಡಪ್ಪ, ನಾನೇ ಇಡ್ತೀನಿ.
ಏನಣ್ಣ, ನಮಗೋಸ್ಕರ ನೀನ್ ಇಷ್ಟು ಕಷ್ಟ ಪಡ್ಬೇಕಾರೆ ಆಫ್ಟರ್ ಆಲ್ ಒಂದ್ ಸ್ಮಾಲ್ ಹೆಲ್ಪ್ ಮಾಡದೆ ಇರಕ್ಕಾಗುತ್ತಾ? ಬಿಡು ಬಿಡು, ನೀನ್ ಹೋಗೋಡ.
ಸರಿಪ್ಪ. ಅಪ್ಪ,
ಪ್ರಕಾಶು, ಈಗ ಬಂದ್ಯಪ್ಪ? ಅಯ್ಯೋ ಬಾ ಬಾ, ಎಷ್ಟು ಸುಸ್ಕೊಂಡಿದ್ದಾನೆ ನೋಡೆ.
ಬಾಣ.
ಬಾ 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 ಬಾ, ನಿಂಗೋಸ್ಕರ ಸ್ಪೆಷಲ್ ಆಗಿ ಬಿಸಿಬೇಳೆ ಬಾತ್ ಮಾಡಿದ್ದೀನಿ, ಬಿಸಿ ಬಿಸಿಯಾಗಿ ತಿನ್ನುವಂತೆ ಬಾ ಬಾ.
ಆ ಕಾರ್ಯವಾಸಿ ಕತ್ತೆ ಕಾಲ್ ಹಿಡಿದ್ರು ಅಂತಾರಲ್ಲ, ಅದು ಇವ್ರೆ. ಎಲ್ಲ ಸೇರ್ಕೊಂಡು ಏನೋ ನಾಟಕ ಮಾಡ್ತಿದಾರಲ್ಲ.
ಆ ಮಾಡ. ಹೇಗಿದೆ ಪ್ರಕಾಶು?
ಈ ನಿನ್ ಕೈಯಿಂದ ಏನ್ ಮಾಡಿದ್ರು ಅಮೃತಾನೇಮ್ಮ.
ಲೋ ಪೆದ್ದ, ಅದು ಹೋಟೆಲಿಂದ ತಂದಿರೋದು ಕಣೋ.
ಪ್ರಕಾಶು, ಇನ್ನೊಂದ್ ಮಾತು ಕೇಳಿದ್ರೆ ನಡ್ಸ್ಕೊಡ್ತೀಯ ತಾನೆ?
ಏನಮ್ಮ, ಯಾವತ್ತಾದ್ರೂ ನಿನ್ ಮಾತಿಗಿಲ್ಲ ಅಂತ ಹೇಳಿದಿನ? ಹೇಳಮ್ಮ.
ಅಣ್ಣ, ಮತ್ತೆ ನಿನ್ಗೆ ಮದ್ವೆ ಮಾಡ್ಬೇಕು ಅನ್ಕೊಂಡಿದೀವಿ.
ಅಯ್ಯೋ, ಮೆಲ್ಗೆ ಮೆಲ್ಗೆ, ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿ.
ನೋಡ್ದ್ಯಾ ನೋಡ್ದ್ಯಾ, ಆಗ್ಲೇ ನಿನ್ ಹೆಂಡತಿ ಜ್ಞಾಪಿಸ್ಕೊತಾ ಇದ್ದಾಳೆ ಅಂತ ಕಾಣುತ್ತೆ, ಅದಕ್ಕೆ ನತ್ತಿಗೆ ಹತ್ಬಿಡ್ತು.
ಈಗ್ಲೇ ನನ್ ಮದ್ವೆಗೆ ಏನಮ್ಮ ಅವಸರ? ನಾನಿನ್ನು ತುಂಬಾ ಜವಾಬ್ದಾರಿನ ಕಳ್ಕೋಬೇಕಾಗಿದೆ.
ಜವಾಬ್ದಾರಿ ಅಂತ ಕೂತ್ರೆ ಅದು ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತಿರುತ್ತೆ. ಯಾವ ಟೈಮ್ನಲ್ಲಿ ಏನಾಗ್ಬೇಕೋ ಅದಾದ್ರೇನೆ ಚಂದ.
ಮದುವೆ ವಿಷಯ ಒಂದ್ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಹೇಳಮ್ಮ.
ನಾನ್ ಮಲ್ತಾಯಿ ಅಂತ ತಾನೆ ನನ್ ಮಾತ್ ಕೇಳಿದೆ ಬೆಲೆ.
ಅಮ್ಮ,
ಮತ್ತೆ ಇದೇ ಮಾತನ್ನ ನಿನ್ನ ಹತ್ತಮ್ಮ ಕೇಳಿದಿದ್ರೆ ಹ್ಞೂ ಅಂತ ತಕ್ಷಣ ಒಪ್ಕೋತಿದ್ದೆ ಅಲ್ವಾ?
ಯಾಕಮ್ಮ ನನ್ನ ಹೀಗೆ ತಪ್ಪು ತಿಳ್ಕೊತಿದೀಯ? ಚಿಕ್ಕಂದಿನಿಂದ ಇದುವರೆಗೂ ಯಾವತ್ತಾದ್ರೂ ಒಂದಿನ ನಿನ್ನನ್ನ ಮಲತಾಯಿಯನ್ನೋ ದೃಷ್ಟಿಲ್ಲ ನೋಡಿದ್ದೀನಮ್ಮ? ನೀನೇ ನನ್ನ ತಾಯಿಯಮ್ಮ.
ಆ ಭಾವನೆ ನಿನ್ನಲ್ಲಿದ್ದಿದ್ರೆ ನನ್ ಮಾತಿಗಿಲ್ಲ ಅಂತಿದ್ದ.
ಅಣ್ಣ, ಎಷ್ಟ್ ದಿನ ಅಂತ ಒಂಟಿ ಸಲ್ಗ ತರ ಇರ್ತೀಯ? ಆ ತಾಯಿ ಜವಾಬ್ದಾರಿ ಅಮ್ಮನ್ಗೂ ಇರಲ್ವಾ?
ಹೋಗ್ಲಿ ಬಿಡೆ, ನಾನೇನ್ ಅವನ ಹೆತ್ತ ತಾಯಿ ಅಲ್ವಲ್ಲ ನನ್ ಮಾತ್ ಕೇಳೋಕೆ, ನನ್ ಮಾತಿಗೆ ಬೆಲೆ ಕೊಡಕ್ಕೆ.
ಏನಮ್ಮ ಏನಮ್ಮ ಇದು? ಈ ರೀತಿ ಚುಚ್ಚು ಮಾತಾಡಿ ನನ್ನನ್ನು ಕೊಲ್ಬೇಡ. ನಿಮಗೆ ಸಂತೋಷ ಆಗುತ್ತೆ ಅನ್ನೋದಾದ್ರೆ ನಾನು ಖಂಡಿತ ಮದುವೆ ಆಗ್ತೀನಿ. ನೀವು ಯಾವ ಹುಡುಗಿನ ತೋರಿಸಿ ತಾಳಿ ಕಟ್ಟು ಅಂತ ಹೇಳ್ತೀರೋ ಆ ಹುಡುಗಿಗೆ ನಾನು ತಾಳಿ ಕಟ್ತೀನಿ. ಸಂತೋಷನಮ್ಮ?
ಪ್ರಕಾಶು, ನಿಜ ಹೇಳ್ತಿದ್ದಿ ತಾನೆ?
ಹೌದಮ್ಮ.
ಸುಕನ್ಯಾ, ಏನೇ ಇದು? ಎಲ್ಲಿಗೆ ಹೋಗ್ತಾ ಇದೆಯಾ ಇಷ್ಟೊತ್ನಲ್ಲಿ? ಹೇಳೆ, ಮಾತಾಡೆ ಮಾತಾಡೆ. ಬನ್ರಿ ಇಲ್ಲಿ ನೋಡ್ರಿ, ಇವಳು ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡು ರಾತ್ರಿ ರಾತ್ರಿ ಮನೆ ಬಿಟ್ಟು ಹೋಗ್ತಿದ್ದಾಳೆ. ಓಡ್ ಹೋಗದೆ ಇನ್ನೇನಮ್ಮ ಮಾಡ್ಬೇಕು? ಇವಳು ತನ್ನ ಆದರ್ಶನ್ ಬಿಡೋವರೆಗೂ ಮದ್ವೆ ಆಗಲ್ಲ, ನೀವು ಅವಳ ಮದ್ವೆ ಮಾಡೋವರೆಗೂ ನನ್ ಮದ್ವೆ ಮಾಡಲ್ಲ. ನಾನ್ ಇಷ್ಟಪಟ್ಟವನ್ ಜೊತೆ ಮದ್ವೆ ಆಗದೆ ಇದ್ರೆ ನಾನಂತೂ ಖಂಡಿತ ಬದುಕಿರೋಲ್ಲ.
ರಾಜಪ್ಪನ ಮಗಳು ಯಾವನ್ನೋ ಕಟ್ಕೊಂಡು ಓಡೋದ್ಲು ಅಂತ ಕೆಟ್ಟ ಹೆಸರು ತಗೊಂಡು ಬದುಕಬೇಕು ಅಂತೀಯ? ಹೋಗೆ ಹೋಗು, ನೀನು ಅವನ ಜೊತೆ ಹೋಗು. ನೀನು ನಿನ್ನ ಆದರ್ಶನ ನಮ್ಮ ಸಮಾಜ ಮೇಲೆ ಕಟ್ಟು. ಇಂಥ ಹೆಣ್ಣು ಮಕ್ಕಳನ್ನ ಹೆತ್ತ ತಪ್ಪಿಗೆ ನಾವ್ ಯಾವ್ದಾದ್ರೂ ಕೆರೆನ ಬಾವಿನ ನೋಡ್ಕೋಬೇಕು ಅಷ್ಟೇ. ನಡಿಯೇ.
ಸಾಕ್ ನಿಲ್ಸಿಪ್ಪ, ಈ ರೀತಿ ತುಚ್ಚು ಮಾತಾಡಿ ನನ್ ಕೊಲ್ಬೇಡಿ. ನಾನ್ ನಾನ್ ನನ್ನ ನಿರ್ಧಾರನ ಬದಲಾಯಿಸ್ಕೊಂಡಿದ್ದೀನಿ. ಹೌದಪ್ಪ, ನೀವು ಯಾವ ಹುಡುಗನ್ನ ತೋರಿಸಿ ತಾಳಿ ಕಟ್ಟಿಸ್ಕೊಂತೀರೋ ಆ ಹುಡುಗನ ಕೈಲೇ ತಾಳಿ ಕಟ್ಟಿಸ್ಕೊತೀನಿ. ಸರಿ ತಾನೆ?
ಮಾರಕ್ಕೇನಿದೆ ನನ್ನ ಪಿಂಡ? ಮಂಜುನಾಥ ಸ್ವಾಮಿ, ಗುರುವಾಂಗ ಸ್ವಾಮಿ, ಧರ್ಮ ಅಲ್ರಿ. ಗಂಡನ್ ಕಳ್ಸಿದ್ರೆ ನಿಮ್ ಮನೆಗೆ ಬಾಯಿಗೆ ಬಂದಾಗ ಬೈದ್ ಕಳ್ಸಿದ್ರಲ್ಲ, ಏನ್ ಹೇಳಿ ನಾನು? ನಿಮ್ ಹುಡುಗಿ ಬೇಡ ಅಂದಿದ್ದ ಗಂಡನ್ನ ಬೇರೆ ಕಡೆ ಗಂಟು ಹಾಕಿ ಗಂಡು ಸಮೇತ ಬಂದ್ಬಿಟ್ಟೆ.
ನಮ್ಮ ಹುಡುಗಿ ಈಗ ತುಂಬಾ ಬದಲಾಗ್ಬಿಟ್ಟಿದ್ದಾಳೆ. ನೀವು ಯಾವ ಹುಡುಗನ ತೋರಿಸ್ತೀರೋ ಆ ಹುಡುಗನ ಕೈಲಿ ತಾಳಿ ಕಟ್ಟಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ.
ಹೌದೇ?
ಇಲ್ಲ ಇಲ್ಲ, ಬಂದವ್ರ ಮುಂದೆ ತುಟಿ ಎರಡು ಮಾಡೋಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದಾಳೆ.
ಆಗ ಸರಿ, ಹುಡುಗ ಅಂತೂ ರೆಡಿ ಆಗಿದ್ದಾನೆ ನೋಡಿ. ವರದಕ್ಷಿಣೆ ಸಂಬಂಧನೇ ಬೇಡ ಅಂತಾರೆ ನಿಮ್ಮ ಮಗಳು. ಆದ್ರೆ ಈಗಿನ ಕಾಲದಲ್ಲಿ ವರದಕ್ಷಿಣೆ ಇಲ್ಲದೆ ಯಾರು ಮದುವೆ ಆಗ್ತಾರೆ ಹೇಳಿ? ನೋಡಿ, ನೀವು ವರದಕ್ಷಿಣೆ ಕೊಡಕ್ ಸಿದ್ಧವಾಗಿದ್ರೆ ನಾನ್ ರೆಡಿ.
ನಾನು ಕೊಡ್ತೀನಿ ಶಾಸ್ತ್ರಿಗಳೇ. ಹೇಗೋ ಈ ಕನ್ಯಾ ಸೆರೆ ಬಿಡಿಸ್ಕೊಂಡ್ರೆ ಸಾಕು.
ಸರಿ, ಹಾಗಿದ್ರೆ ನಾಳೆ ಸಂಜೆನೆ ವರನ್ ಕಡೆಯವರಿಗೆ ಇಲ್ಲಿಗೆ ಬರ್ಲಿಕ್ಕೆ ಹೇಳ್ತೀನಿ. ನೀವು ನಿಮ್ ಶ್ರೀಮತಿಯವರು ಇಲ್ಲಿಗೆ ಬಂದ್ಬಿಡಿ, ಇಲ್ಲೇ ವ್ಯವಹಾರ ಮುಗಿಸ್ಬಿಡೋಣ.
ನಿಮ್ಮನ್ನೆಲ್ಲ
ನೋಡಿ, ಇಲ್ಲೇ ಯಾಕೆ ಇಟ್ಕೊಳ್ಳೋಣ ಅಂತ ಹೇಳ್ತಿದ್ದೀನಿ ಅಂದ್ರೆ, ನಿಮ್ಮ ಮನೇಲಿ ನಿಮ್ಮ ಮಗಳು ವರದಕ್ಷಿಣೆ ವಿರೋಧಿ, ಅಲ್ಲಿ ವ್ಯವಹಾರ ಕುದುರೋದಿಲ್ಲ. ಗಂಡಿನ ಮನೇಲಿ ಮಾಡೋಣ ಅಂದ್ರೆ ಗಂಡು ಸ್ವಲ್ಪ ನಕ್ರ, ಆದ್ರೆ ಹೆತ್ತೋರ್ಗೆ ವರದಕ್ಷಿಣೆ ಬೇಕೇ ಬೇಕು. ಅದಕ್ಕೆ ಹೇಳ್ತಾ ಇರೋದು ಇಲ್ಲೇ ವ್ಯವಹಾರ ಮುಗಿಸ್ಬಿಡೋಣ ಅಂತ. ನೋಡಿ ಸ್ವಾಮಿ, ಈಗಿನ ಕಾಲದಲ್ಲಿ ಮದುವೆ ಅನ್ನೋದು ವ್ಯಾಪಾರ ಇದ್ದ ಹಾಗೆ.
ನಮಸ್ಕಾರ.
ನಮಸ್ಕಾರಮ್ಮ.
ನೋಡಿಮ್ಮ, ನಿಮಗೆ ಹುಡುಗಿ ಒಪ್ಪಿಗೆ ಆಗಿದೆ, ನಿಮಗೆ ಹುಡುಗ ಒಪ್ಪಿಗೆ ಆಗಿದ್ದಾನೆ. ಇನ್ನು ಕೊಡೋದು ತಗೊಳ್ಳೋದು ಮಾತಾಡ್ಕೊಂಡು ಒಂದ್ ತೀರ್ಮಾನಕ್ಕೆ ಬಂದ್ಬಿಟ್ರೆ ಒಂದ್ ಒಳ್ಳೆ ಮುಹೂರ್ತ ನೋಡಿ ಮದುವೆ ಮುಗಿಸ್ಬಿಡೋಣ. ಇನ್ನು ವ್ಯವಹಾರ ಮಾತಾಡ್ಕೊಳ್ಳಿ.
ತಗೊಳ್ಳಿ.
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಸಾಗರ ಸೇರೋ ನದಿ ಹಾಗೆ ಈ ಸಂಸಾರ ಅನ್ನೋ ಸಾಗರಕ್ಕೆ ನಮ್ಮಿಬ್ಬರನ್ನೂ ಸೇರಿಸಿದಾನೆ ಆ ದೇವರು. ಈ ಮನೆಯನ್ನು ಬೆಳ್ಕೊಟ್ಟು ಬಂದಿರೋ ನಿಂಗೆ ಇಲ್ಲಿನ ಸೂಕ್ಷ್ಮ ಪರಿಚಯ ಮಾಡಿಕೊಡೋದು ನನ್ನ ಧರ್ಮ. ಕೇಳೋ ಸಹನೆ ನಿಂಗಿದೆ ತಾನೆ?
ನೀವಿಟ್ಟಿರೋ ಅರಿಶಿನ ಕುಂಕುಮದಿಂದಲೇ ನಾನಿವತ್ತು ಮುತ್ತೈದೆ ಅನ್ಸ್ಕೊಂಡಿದ್ದೀನಿ. ನಿಮ್ ಜೊತೆ ಸಪ್ತಪದಿ ತುಳಿದ ಮೇಲೆ ನಿಮ್ಮ ನೆರಳೇ ನನಗೆ ಆಶ್ರಯ, ನಿಮ್ಮ ಮಾತೇ ನನಗೆ ವೇದವಾಕ್ಯ. ನಿಮ್ಮ ಆಜ್ಞೆಯಂತೆ ನಡೆಯೋದೇ ನನ್ನ ಕರ್ತವ್ಯ. ಅದೇನ್ ಹೇಳಿ?
ಪ್ರತಿಯೊಬ್ಬ ಹೆಣ್ಣಿಗೂ ತನ್ನದೇ ಆದ ಆಸೆ ಆಕಾಂಕ್ಷೆಗಳಿರುತ್ತೆ. ಗಂಡನ ಮನೆಗೆ ಬರ್ತಿದ್ದ ಹಾಗೆ ತವ್ರ ಮನೇಲಿ ತನಗೆ ಸಿಗದೇ ಇರೋದನ್ನೆಲ್ಲ ಪಡಿಬೇಕು ಅಂತ ಏನೇನೋ ಕನಸುಗಳು ಕಂಡ್ಕೊಂಡಿರ್ತಾರೆ. ಆದ್ರೆ ಈ ಮನೇಲಿ ಅದೆಲ್ಲ ಸಿಗಲ್ಲ. ಯಾಕಂದ್ರೆ ನಾನು ಶ್ರೀಮಂತ ಅಲ್ಲ.
ನೋಡಿ, ಹಣದಲ್ಲಿ ಶ್ರೀಮಂತಿಕೆ ಇರೋ ಗಂಡನ್ ಕೊಡದೇ ಇದ್ರು ಗುಣದಲ್ಲಿ ಶ್ರೀಮಂತಿಕೆ ಇರೋ ಗಂಡನ್ ಕೊಟ್ಟಿದ್ದಾನಲ್ಲ ದೇವ್ರು, ನನ್ಗಷ್ಟೇ ಸಾಕು.
ಅದು ನಿನ್ನ ದೊಡ್ಡ ಗುಣ. ಸ್ವಂತ ಅಂತ ಹೇಳ್ಕೊಳಕ್ಕೆ ಈ ಮನೆ ಒಂದೇ ಇರೋದು. ನಿಮ್ಮತ್ತೆ ನನಗೆ ಮಲತಾಯಿ ಆಗಿದ್ರು ಆ ಭಾವನೆಯಿಂದ ನಾನು ಯಾವತ್ತೂ ನೋಡಿಲ್ಲ. ಹೆತ್ತ ತಾಯಿಗಿಂತ ಹೆಚ್ಚಾಗಿ ನಾನು ಅವರನ್ನು ಪ್ರೀತಿಸ್ತೇನೆ. ಈ ಮನೇಲಿರೋ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತೀಯಾ ಅನ್ನೋ ನಂಬಿಕೆ ನಂಗಿದೆ.
ಆ ನಿಮ್ಮ ನಂಬಿಕೆನ ಖಂಡಿತ ನಾನು ಉಳಿಸ್ಕೋತೀನಿ. ನಿಮ್ಮ ಸುಖ ಸಂತೋಷದಲ್ಲಿ ನನ್ನ ಸುಖ ಸಂತೋಷ ಕಾಣ್ತೀನಿ.
ಸುಶೀಲಾ,
ಯಾರೋ ಬಂದಾಗಿದೆ.
ಹೋಗ್ ಬಾಗಿಲಿಗೆ.
ನೀನೇನ ಈ ಮನೆ ಸೊಸೆ? ನಾನು ಈ ಮನೆ ಅಳಿಯ ಗುಂಡ, ತರ್ಸು ಗಂಡ.
ಏನ್ರಿ ಇದು, ಇಷ್ಟೊತ್ತಲ್ಲಿ ಕುಡ್ಕೊಂಬಂದ್ ಗಲಾಟೆ ಮಾಡ್ತಿದ್ದೀರಾ?
ಹ್ಮ್ ಏನೇ ನಿನ್ ಕುತ್ತಿಗೆ ತಾಳಿ ಕಟ್ಟಿದ್ ಗಂಡ ಈ ಗುಂಡ ಗುಂಡ್ಕಲ್ ನಂಗ್ ಬದುಕಿದ್ರು ನನಗ್ ತಿಳಿಸ್ತಾನೆ. ನನ್ ಬಾವನ್ ಮದುವೆ ಮಾಡಿದ್ರಲ್ಲ, ಇದು ನ್ಯಾಯನಾ? ಇದು ನ್ಯಾಯನಾ ಅಂದೆ. ನೀನೇ ಹೇಳು.
ನೀವ್ ಎಲ್ಲಿರ್ತೀರ, ಯಾವಾಗ ಬರ್ತೀರಾ ಅಂತ ನಿಮ್ಗೆ ಗೊತ್ತಿಲ್ಲ. ನಿಮ್ಗೆ ಹೇಗ್ರಿ ಮದುವೆ ವಿಷಯ ತಿಳಿಸೋದು? ಹಾ,
ಅದು ಕರೆಕ್ಟ್, ನೋ ರಾಂಗ್. ನಾನು ಇರೋ ಜಾಗ ಸಾರಾಯಿ ಅಂಗಡಿ ಅಂತ ನಿನಗೆ ಗೊತ್ತಿಲ್ವನೇ?
ಊರಲ್ಲಿ ಸಾವಿರಾರು ಸಾರ ಅಂಗಡಿ ಇವೆ ಅಂದ್ರೆ ನಿಮ್ಮನ್ನ ಎಲ್ಲಿಂದ ಹುಡ್ಕೋದು?
ಅತ್ತಮ್ಮನ್ ಪಾಯಿಂಟ್ ಕರೆಕ್ಟ್. ಆದ್ರೆ ಅತ್ತಮ್ಮ ದೇವತೆ ಅಂತ ಮದರಿಂದ ಹೇಳ್ಬೇಕಾದ್ರೆ ಬಿಲ್ಕುಲ್ ಪರಿಪಾಲಿಸ್ಬೇಕು. Good night, good night. Anybody good night.
ನೀವೇನ್ರಿ ಕಂಬುತ್ತಾರ ಇಲ್ಲಿ ಹೊತ್ತಿ ಕುಣಿತಾ ಇದ್ಯಾ? ಹೋಗ್ ಬಿತ್ಕೋಗ್ರಿ.
ಬಂದಿದ್ ಯಾರು ಅಂತ ಗೊತ್ತಾಯ್ತಲ್ಲ. ಇಂಥವನ್ ನಂಬಿ ನನ್ನ ತಂಗಿ ಸರ್ಸುನ ಹ್ಯಾಕ್ ಕಳ್ಸ್ಕೊಡ್ಲಿ? ಅದಕ್ಕೆ ಈ ಮನೇಲಿ ಇಟ್ಕೊಂಡು ನಾನೇ ಸಾಕ್ತಾ ಇದ್ದೀನಿ. ಇವರೆಲ್ಲರಿಗೋಸ್ಕರನೇ ನಾನು ದುಡಿತಾ ಇದ್ದೀನಿ.
ಇವರೆಲ್ಲರ ಮೇಲೆ ನೀವಿಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಅಡ್ಡ ಬರಲ್ಲ.
ಸುಶೀಲಾ, ಜೀವನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನಿನ್ನಂಥ ಅವಳ ಕೈ ಹಿಡಿದಿದ್ದು ನನ್ನ ಪುಣ್ಯ.
ಸುಶೀಲಾ, ಟವಲ್ ತಗೊಂಬಾ.
ಆ
ಸುಶೀಲಾ, ಟವಲು. ಎಷ್ಟೊತ್ತು ಕರಿಯೋದು ನಿನ್ನ?
ಬಂದೆ, ಬರ್ತಾ ಇದ್ದೀನ್ರಿ, ತಗೊಳ್ಳಿ. ಅಬ್ಬಬ್ಬ, ಅಯ್ಯೋ ಅಯ್ಯೋ, ನಿಮ್ ದಮ್ಮಯ್ಯಪ್ಪ ಪ್ಲೀಸ್. ಅಪ್ಪ.
ಆಹಾ, ಏ ಒನ್ ಆಗಿದೆ ಸಾವಿಗೆ ಬಾತು. ಮಾಡಿರೋರು ಯಾರು ತಮ್ಮ?
ಅದು ನಾನ್ ನಮ್ ಸುಶೀಲ ಮಾಡಿರೋದು.
ಆಹಾ, ಮಾಡಿರೋರ್ ಕೈಗೆ ಖಡ್ಗ ತೋರಿಸ್ಬೇಕು.
ಸಂಕೋಚ ಪಟ್ಕೋಬೇಡಿ ಅಂದ್ರೆ ಇನ್ನೆಷ್ಟ್ ಬೇಕಿದ್ರೆ ಹಾಕಿಸ್ಕೊಂಡ್ ತಿನ್ನಿ.
ತಿನ್ನೋದ್ರಲ್ಲಿ ಕುಡಿಯೋದ್ರಲ್ಲಿ ನಾನು ಸಂಕೋಚ ಪಟ್ಕೊಳ್ಳಲ್ಲ. ಸಂಕೋಚ ಪಟ್ಕೊಂಡ್ರೆ ನಮ್ಮ ಹೊಟ್ಟೆಗೆ ಸೊನ್ನೆ.
ಮಾವಯ್ಯ ತಗೊಳ್ಳಿ. ಹ್ಮ್
ಬಹಳ ಚೆನ್ನಾಗಿದೆಯಮ್ಮ, ಬಹಳ ಚೆನ್ನಾಗಿದೆ. ನೀನ್ ತಿಂದಿ ಅಮ್ಮ?
ಆ ನಿಮ್ದಾಗ್ಲಿ ಮಾವಯ್ಯ, ನಾನು ಆಮೇಲೆ ತಿಂತೀನಿ.
ಇನ್ನೂ ಇಲ್ವೇ? ಹೋಗು ನನ್ನ ತಾಯಿ, ಮೊದಲು ಹೋಗ್ತೀನಿ ಹೋಗು. ನಿನ್ ಗಂಡನ್ಗೂ ಸ್ವಲ್ಪ ತೆಗೆದು ಹಾ ನೋಡು, ಈ ಮನೆಯಲ್ಲಿ ಬಕಪಕ್ಷಿಗಳಿದಾರಮ್ಮ. ಹೋಗು ಹೋಗು, ನಾನ್ ನೋಡ್ಕೋತೀನಿ, ಹೋಗು ಹೋಗು.
ಔ ಅತ್ತೆಮ್ಮ
ಹ್ಮ್, ಅರ್ಥ ಆಯ್ತು ಅರ್ಥ ಆಯ್ತು. ದುಡ್ಡುಗೋಸ್ಕರ ನನ್ ಮಗಳನ್ನ ಪೀಡಿಸ್ಬೇಡಿ, ಗೊತ್ತಾಯ್ತಾ? ಹ್ಮ್
ಇದ್ರೆ ನಿಮ್ಮಂತ ಅತ್ತೆ ಇರ್ಬೇಕು. ಬರ್ಲಾ?
ಹ್ಮ್.
ರೀ, ಏನ್ರಿ ಏನ್ ಮಾಡ್ತಿದ್ದೀರಾ?
ಗುಂಡಿ ಕಿತ್ತೋಗಿತ್ತು, ಹೊಲ್ಕೋತಾ ಇದ್ದೀನಿ.
ಹ್ಮ್, ಇದು ನನ್ ಕೆಲ್ಸ, ಕೊಡಿ ನಾನು ಹೊಲಿತೀನಿ. ಹ್ಮ್
ಹಾಗಾಗಿ ಗುಂಡಿ ಕಿತ್ತೋಗ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಅರ್ಜೆಂಟ್ ಏನಿಲ್ಲ, ನಿಧಾನಕ್ಕೆ ಹೊಲಿ.
ಹ್ಮ್ ಹೀಗೆ ಮೈ ಮರೆತು ನಿಂತ್ಕೊಂಡ್ರೆ ಫ್ಯಾಕ್ಟ್ರಿ ಓನರು ಮನೆಗ್ ಹೋಗು ಅಂತ ಕಳಿಸ್ತಾರಷ್ಟೇ.
ಹ್ಮ್,
ಹ್ಮ್ ಬನ್ನಿ. ಹ್ಮ್ ತಿನ್ನಿ ತಿನ್ನಿ ಬನ್ನಿ.
ನಿಂದಾಯ್ತಾ?
ಆ ಆವಾಗ್ಲೇ ಆಯ್ತು,
ಅಮ್ಮಣ್ಣಿ, ಈ ಸುಳ್ಳಿನ ಕಂತೆ ಎಲ್ಲ ನನ್ನ ಹತ್ರ ಬಿಚ್ಚಬೇಡ. ಈ ಮನೇಲಿ ಏನ್ ನಡೀತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಕೂತ್ಕೋ
ನೀವ್ ತಿನ್ರಿ.
ಕೂತ್ಕೋ, ಇರೋದ್ರಲ್ಲಿ ಇಬ್ರು ತಿನ್ನೋಣ ಬಾ.
ಹ್ಮ್.